ನನ್ಗೆ ಅಮರ್ಗೆ because of ಅವ್ನ ಲೈಫ್ ಸ್ಟೈಲು ಸಿಕ್ಕಾಪಟ್ಟೆ ಒಳ್ಳೆ ಹುಡುಗ ಅಂದರೆ ನನ್ನ ಲೈಫಲ್ಲಿ ನೋಡೋಕ್ಕೆ ಆಗಲ್ಲ. ನಾನೇನಾದರೂ ಕಲ್ತಿದ್ರೆ ಅವನಿಂದ ಕಲಿತೀನಿ. ಸೊ ಅವನು ಸ್ಕೂಲಿಂಗ್ ಹೋಗಿಲ್ಲ, ಓಕೆ, ಹಂಗಾಗಿ ಅವನಿಗೆ ಕಾಮನ್ನಾಗಿ ಮನುಷ್ಯನಿಗಿರೋ ಏನು ಎಮೋಷನ್ಸ್ ಇದೆಯೋ ಅದೆಲ್ಲ ಕಂಪ್ಲೀಟ್ ಉಲ್ಟಾ ಇದೆ ಅವನಿಗೆ ಎಮೋಷನ್ಸ್ ಅವನಿಗೆ. ಓಕೆ, ಅವ್ನು ಇವತ್ತಿನವರೆಗೂ ಸ್ಕೂಲ್ಗೆ ಹೋಗಿಲ್ಲ ಅವನು. ನೋಡಿ, ಯಾರೂ ಮಾತಾಡ್ತಿಲ್ಲ ಅವ್ರ ಬಗ್ಗೆ, ನಾನೇ ಮಾತಾಡ್ತೀನಿ. Okay ma'am, actually Kumuda madam actually Sunil sir wife ಆಗಿ ಅವ್ರ ಕ್ಯಾರೆಕ್ಟ್ರು ಮಾಡಿದ್ದಾರೆ. ಇವರು ನೀವೇನು ಮಾಡಿದ್ದಾರೆ ಅಲ್ಲಿ? ಅದು ಅವ್ರ ಹತ್ರ ಬಾಯ್ ಬಿಡಿಸ್ತಾ ಇದ್ದೀನಿ. ಸಂಬರ್ಗಿ ಸರ್ ವೈಫ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮೇಡಮ್, ನೀವೇನು ಮಾಡಿದ್ದೀರಾ? ಅರವಿಂದ್ ಸರ್ ವೈಫ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮನಸ್ಸಿ ಮದರಾಗಿ ಮಾಡಿದ್ದಾರೆ. ಇದು ನಾವು ಅದಕ್ಕೆ ಮೈಕಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಓಕೆ, ಆಮೇಲೆ ದೇವು ಸರ್ ನಂಗೆ ವೆರಿ ಮಚ್ ಕ್ಲೋಸು. ಇವರು ಒಂದು ಸಿಗರೇಟ್ ಕೊಡ್ಸಿಲ್ಲ ಅಂತ ಎಡಿಟ್ರಿಗೆ ಇವ್ರದ್ದು ಇಲ್ಲಿ ಪ್ರೋಮೋ ವೀಡಿಯೋದಲ್ಲಿ ಇವ್ರು ಶಾರ್ಟ್ ಕಟ್ ಮಾಡಿದ್ದಾರೆ ಎಡಿಟ್ರು. ಓಕೆ, ದೇವು ಸರ್ ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ, ನನಗೆ ಬೆಸ್ಟ್ ಫ್ರೆಂಡು. ಆಮೇಲೆ ಅವಾಗವಾಗ ರೇಗಿಸ್ತಾ ಇದ್ದಾರೆ. ನಂಗೆ ತುಂಬ ಡೆಡಿಕೇಟಿವ್ ಆಗಿ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾನೆ. It's a bright future. ನನಗೆ ನೀನೇನಂದರೆ ಕರೆಕ್ಟ್ ಆಗಬೇಡ, ನೀನು ಹೇಗಿದೆಯಾ ಹಾಗೆ ಇರು.
ಡೆಫಿನೆಟ್ಲಿ ಸರ್, ಖಂಡಿತ.
ಸೂಪರಾಗಿ ಆ್ಯಕ್ಟ್ ಮಾಡ್ತಾಳೆ, ಸೂಪರಾಗಿ ಡ್ಯಾನ್ಸ್ ಮಾಡ್ತಾಳೆ. ಸೊ ಅವಳು ಏನಕ್ಕೆ ಸೆಲೆಕ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ, ಅದ್ಭುತವಾದ ಡ್ಯಾನ್ಸರು. ನನಗೆ ಡ್ಯಾನ್ಸ್ ಬಂದರೆ ಆ್ಯಕ್ಟಿಂಗ್ ಈಸಿ ಬರುತ್ತೆ ಅಂತ ಒಂದು ನನಗೆ ಸಣ್ಣ ನಾಲೆಡ್ಜು. ಹಾಗಾಗಿ ಆ ವಿಚಾರಕ್ಕೆ ಭಾವನಾ ಪ್ರಾಜೆಕ್ಟಲ್ಲಿ ಇನ್ನದ್ದು ಅಂತ ಹೇಳಕ್ಕೆ ಬಂದೆ. ತುಂಬ ಒಳ್ಳೆ ಹುಡುಗಿ, ಸಖತ್ ಬ್ರೈಟ್ ಫ್ಯೂಚರ್ ಇದೆ, ಒಳ್ಳೇದಾಗಲಿ.
Thank you sir. And also ನನ್ನ ಕೋ ಆರ್ಟಿಸ್ಟ್.
ಎರಡು ಮಾತು ಹೇಳ್ಬಿಡು.
ಏನಿಲ್ಲ, ಸಿನಿಮಾಯಿಂದ ಹೊರಗಡೆ ಹೋಗಿದ್ದೆ. ಎಲ್ರಿಗೂ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಮತ್ತು ಫಸ್ಟಾಗಿ ಅರುಣ್ ಸರ್ ನನಗೆ ಇದರಲ್ಲಿ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ ಅವ್ರಿಗೆ thank you ಹೇಳೋಕೆ ಇಷ್ಟಪಡ್ತೀನಿ. ಏನಿಲ್ಲ, ನನಗೆ ಸಿನಿಮಾ ಬಿಟ್ಟು ಆಚೆ ಹೋಗಿದ್ದೆ, ಬಿಸ್ನೆಸ್ ಅದು ಇದು ಅಂದ್ಕೊಂಡು. ಮತ್ತು ವಾಪಸ್ ಬರ್ಬೇಕಂತಂದರೆ ಒಂದು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ಮತ್ತೆ ಕೆಲಸ ಶುರು ಮಾಡಿದಾಗ ಅರುಣ್ ಹೇಳ್ಕೊಟ್ಟಿದ್ದು ಏನಂತಂದರೆ, ಅರುಣ್ ಮತ್ತು ನಮ್ಮ editor Srikanth, KGF editor ಅವರು, ಏನಾದರೂ ಮಾಡು, ಅದಕ್ಕೊಂದು ನಿನ್ನ ಸಂಭಾವನೆ ಅಂತ ತಗೋ ಅಂತ ಹೇಳಿದ್ರು. ಸೊ ಅವತ್ತಿಂದ ಸ್ಟಾರ್ಟ್ ಮಾಡಿದೆ. ಇವತ್ತೊಂಚೂರು ಪರವಾಗಿಲ್ಲ, ಸುಧಾರಿಸಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.